ಇಲ್ಲ ಇಲ್ಲ, ಇವರಿಬ್ರೆ. ದೇವ್ರೇ, ಇವ್ ನೋಡಿದ್ರೆ ಏನ್ ಮಾಡ್ತಾವ ನೀನು? ಆ ಫೋಟೋ ನನ್ನ ನಿನ್ನೆ ನಿಜವಾಗ್ಲೂ ಕೇಳಿದ್ಲು, ಏನಂತ ಅಂದ್ಲು ಗೊತ್ತಾ?
ಮೊಳೆ ಓಡಿಸ್ಬಿಟ್ರೆ ಹಾ,
ನೀವು ಮೊಳೆ ಓಡ್ಸೋರ್ನು ಕರ್ಸ್ಬೇಕಿತ್ತು, ಕಳಿಸ್ಬೇಕಿತ್ತು ತಾನೇ, ಗಿಫ್ಟ್ ಕೊಡೋದಲ್ದಲೆ ಮೊಳೆ ಓಡ್ಸೋರ್ನು ಕರ್ಸ್ಬೇಕಿತ್ತಂತೆ.
ಇವತ್ತು ಕರೆಸ್ ಇವತ್ತು ಕರೆಸ್ತೀವಿ.
ಗೈಸ್, ನನ್ನ ಸ್ಲ್ಯಾಮ್ ಬುಕ್ ಓದ್ತಾ ಇದ್ದೀನಿ, ಟೆನ್ ಸ್ಲ್ಯಾಮ್ ಬುಕ್. ಸೊ ಇದನ್ನ ನಾನು ಅವಾಗವಾಗ ಓಪನ್ ಮಾಡ್ತೀನಿ. ಒಂದೇ
ಆ ದುಡ್ಡು ಇಡಕ್ ಮಾತ್ರ ಅದು
ಏ
ನಾನೊಬ್ಳೇ ಆಗಿಲ್ಲ ಮಕ್ಳ ಅಂದ್ರೆ. ನಾನು, ನಮ್ಮಮ್ಮ, ಸೌಜು, Nisha, Nisha ಅವರಮ್ಮ ಎಲ್ಲರೂ ಮೂವಿಗೆ ಹೋಗ್ತಾ ಇದೀವಿ ಇವತ್ತು. Welcome back to Rachithaumesh YouTube channel.
Time ಇವಾಗ ಹನ್ನೆರಡೂವರೆ.
ಇದು ಚೆನ್ನಾಗಿ ಬರ್ತಾ ಇಲ್ಲ, ಹಾರ್ಟ್ ಸರಿ ಬರ್ತಾ ಇಲ್ಲ, ಒಂದ್ ಸೈಡ್ ಒಂಥರ ಆಗ್ತಾರೆ.
ಏನು ಮಾಡ್ತಾ ಇದ್ದೀರಾ? ಎಕ್ಸಾಮ್ ಇಟ್ಕೊಂಡು ನಾವು ಹಿಂಗೆ ಮಾಡ್ತಾ ಕೂತಿದ್ದೀವಿ.
ಹಾಂ, ಸರಿ ಬಂತು, ಸರಿ ಬಂತು, ಸರಿ ಬಂತು. ಇಷ್ಟೊತ್ತು ಓದ್ತಾ ಇದ್ದೆ, ನನಗೆ ಸ್ವಲ್ಪ ನಿದ್ದೆ ಬರೋ ಥರ ಆಯಿತು. ಹೊರಗಡೆ ಎಲ್ಲ ಕುತ್ಕೊಂಡು ಓದ್ತಾ ಇದ್ದೆ, ಚಳಿ ಆಯಿತು ಅಂತ ಒಳಗಡೆ ಬಂದೆ. ಹಾಗೆ ನಿದ್ದೆ ಬರ್ತಾಯಿತ್ತು. ಇನ್ನೂ ಓದ್ಬೇಕು ನಾನು, ಇನ್ನೂ ಓದೋಕ್ಕಿದೆ ನನಗೆ. ಅದಕ್ಕೆ ನಿದ್ದೆ ಹೋಗಿಸ್ಬೇಕಲ್ಲ, ಫೋನೆಲ್ಲ ನೋಡಿದ್ರೆ ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಫೋನ್ ನೋಡ್ಕೊಂಡು ಹಂಗೆ ಮಲ್ಕೊಬಿಡ್ತೀವಿ. ಅದಕ್ಕೆ ನನಗೆ ಸ್ಕೂಲಲ್ಲಿ ಇದ್ದಾಗ ಲ್ಯಾಬಿಗೆ ಕರ್ಕೊಂಡು ಹೋದಾಗ ಹಿಂಗೆ ಡ್ರಾಯಿಂಗ್, ಚಿಕ್ಕವರಿದ್ದಾಗೆಲ್ಲ ಹಿಂಗೆ ಡ್ರಾ ಮಾಡ್ತಾಯಿದ್ವಿ, ಅದು ನೆನಪಾಯ್ತು, ಅದಕ್ಕೆ ಮಾಡೋಣ ಅಂತ ಸುಮ್ಮನೆ ಓಪನ್ ಮಾಡಿದೆ. Nisha,
ಹಿಂಗ್ ತಿರುಗಿದೆ ನವಿಲ್ಗಿರಿ ಮೊಟ್ಟೆ ಹಾಕಿದೆ,
ಮೊಟ್ಟೆ ಅಲ್ಲ ಮರಿ ಮಾಡಿದ್ಯಾ?
ಮರಿ ಮಾಡಿದೆ. ಇಲ್ಲ ನೋಡಿ, ಇಷ್ಟೇ ಇಷ್ಟೇ ಇಷ್ಟ ಅನ್ಸಿದೆ ಟೆಂತಲ್ಲಿ, ಈಗ ಇಷ್ಟ ಆಗಿದೆ.
ಓ ಏನ್ ಡವ್ ಮಾಡ್ತೀಯ ಇವಳ್ದು ಸ್ಲ್ಯಾಮ್ ಅದೇ.
ನಮಗೂ ಒಂದು ಕೊಡಿ.
ಗೈಸ್, ನನ್ನ ಸ್ಲ್ಯಾಮ್ ಬುಕ್ ಓದ್ತಾ ಇದ್ದೀನಿ, ಟೆನ್ ಸ್ಲ್ಯಾಮ್ ಬುಕ್. ಸೊ ಇದನ್ನ ನಾನು ಅವಾಗವಾಗ ಓಪನ್ ಮಾಡ್ತೀನಿ. ಒಂದೇ
ಆ ದುಡ್ಡು ಇಡಕ್ ಮಾತ್ರ ಅದು
ದುಡ್ಡು ಇಡಕ್ಕೆ ಏನಾದರೂ ಇದ್ರೊಳಗೆ ಇಟ್ ಇಡಕ್ಕೆ ಓಪನ್ ಮಾಡ್ತೀನಿ. ಇವತ್ತು ಏನು ಕೊಡು ಸ್ಲ್ಯಾಮ್ ಬುಕ್ ಓದ್ತೀನಿ ಅಂತ ರಚಿತಾ ಅವ್ರು ಇಸ್ಕೊಂಡ್ರು, ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸಖತ್ತಾಗಿದೆ. ನನ್ ಇದು ದುಡ್ಡು ಇಡ್ತಾ ಇದ್ಲು, ನಾನು ನೋಡಿದೆ, ಕೊಡಿಲಿ ಸ್ಲ್ಯಾಮ್ ಬುಕ್ಕು.
ಯಾವತ್ತೊಂದು ಬ್ಲಾಗ್ ಇದು?
ಅದೇ
ಇದು last day vlog actually, exam last day, next ತಿಂಗಳು vlog ಇದು.
actually exam last vlog, but ಏನೋ ಒಂದು ಗ್ಯಾಪಲ್ಲಿ ಸೇರಿಸಿರ್ತೀನಿ, ನೋಡ್ಕೊಳ್ಳಿ. ಇವತ್ತು ನಿಶಾನ್ ಮನೆಗೆ ಬಂದಿದ್ದೀವಿ, ನಾನು Nisha ಹಿಂಗೆ ಬಂದ್ವಿ. ಮೇಡಮ್ ಅವ್ರಿಗೆ ಗಾಡಿ ಓಡಿಸ್ಬೇಕಾದ್ರೆ ನಿದ್ದೆ ಬರುತ್ತೆ, ಹಂಗೆ ಇಲ್ಲಿಗೆ ನನ್ನನ್ನು ಕರ್ಕೊ ಬಂದ್ಬಿಟ್ರು. ಸೊ ಹಾಗೆ ಈ ಮೇಡಮ್ ಅವ್ರನ್ನ ಫೋನ್ ಮಾಡಿ ಕರ್ಸ್ಕೊಂಡ್ವಿ ಅಷ್ಟೇ.
ಫೋನ್ ಮಾಡಿ ಕರ್ಸು.
ನಾವೇ ಮೂರು ಜನ, ಅವರಿಬ್ರು ಮಧು ಮಧು ಕಾಲ್ ಬರುತ್ತೆ ಈ ವ್ಲಾಗ್ ನೋಡಿದ ತಕ್ಷಣನೇ.
ವ್ಲಾಗ್ ನೋಡೋದು ಇನ್ನು ನೆಕ್ಸ್ಟ್ ಮಂತ್ ಅದು.
ಹೌದು, ಈಗ ಹಾಂ ಈಗಲೇ ವಿಡಿಯೋ ಕಾಲ್ ಮಾಡ್ತೀವಿ ಅವಳು ಹೊಟ್ಟೆ ಉರ್ಸೋಕ್ಕೆ ಅಷ್ಟೇ.
ಈಗಲೇ ವಿಡಿಯೋ ಕಾಲ್ ಮಾಡ್ತೀವಿ ಹೊಟ್ಟೆ ಉರ್ಸಕ್ಕೆ.
ನವಿಲ್ಗರಿ ಏನೇನೋ ಸಿಕ್ಸವ್ರೆ ಮಾತ್ರ ಚೆನ್ನಾಗಿದೆ. ಏ ಸಖತ್ತಾಗಿದೆ ಕಣೆ, ನೈಸ್. ನಾಲ್ಕು ನಾಲ್ಕು ಪೇಜ್ ಬರ್ದಿದ್ದಾರೆ.
ನಾನು ಓದ್ತೀನಿ ಗೈಸ್. ನನ್ನ ಬ್ಲಾಗಲ್ಲಿ ಯಾವ್ದಾರು ಒಂದು ಬ್ಲಾಗಲ್ಲಿ ನನ್ನ ಸ್ಲ್ಯಾಮ್ ಬುಕ್ ಕತೆ ಓದ್ತೀನಿ. ಎಲ್ಲ ಓದಿದ್ರೆ ಮೂರು ಬ್ಲಾಗ್ ಮಾಡ್ಬೇಕಾಯ್ತದೆ. ಬಟ್
ನೆಕ್ಸ್ಟ್ ಅವಳು ನಮ್ಗೆಲ್ಲರಿಗೂ ಒಂದೊಂದು ಪೇಜಲ್ಲಿ ಬರ್ಕೊಡ್ತಾಳಂತೆ ಸ್ಲ್ಯಾಮ್ ಬುಕ್ ಬರುತ್ತೆ.
ಅದ್ರಲ್ಲಿ ಕಾಮನ್ ಏನ್ ಹೇಳು, ಚೆನ್ನಾಗಿ ಓದ್ತಾ ಇದ್ದೀರಾ ನೀವು, ಆಮೇಲೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ, ಕ್ಯೂಟ್ ಆಗಿದ್ದೀರಾ.
ಚೆನ್ನಾಗಿ ಓದ್ತೀರಾ, ಚೆನ್ನಾಗಿ ಓದ್ತೀರಾ.
ಟೆಂತಲ್ಲೇ ಹೆಂಗಿದ್ದೆ ಗೈಸ್ ನಾನು, ಟೆಂತಲ್ಲಿ ಓದ್ತಿದ್ದೆ ಇವಾಗ.
ಓ ಬಟ್ ಎಲ್ಲರೂ ಟೆಂತಲ್ಲಿ ತುಂಬ ಚೆನ್ನಾಗಿ ಓದ್ತೀಯಾ, ಹಂಗೆ ಓದು, ಆಲ್ the best ಅದು ಇದು ಅಂತೆಲ್ಲ ಹಾಕಿದ್ದಾರೆ. ಸೊ ಅಷ್ಟೇ, ಬಾಯ್, ಇನ್ನು ಯಾವತ್ತಾರು ಸಿಗ್ತೀನಿ.
ಮಾಡಿ ಇವತ್ತೆ. ಗೈಸ್, ಮಳೆ ಬರ್ತಿದೆ, ಕರೆಂಟ್ ಹೋಗಿದೆ. ಯಾಕೆ
ಇವ್ರಿಗೆ ಮಳೇಲಿ ನೆನಿಬೇಕು ಅನ್ನಿಸ್ತಿದ್ಯಂತೆ, ಎಕ್ಸಾಮ್ ಇದೆ ಸುಮ್ಮನೆ ಕೂತ್ಕೊ ಅಂದೆ.
ಏನ ನಿನ್ ನಿನ್ ಬ್ಲಾಗ್ ಕಂಟೆಂಟ್ ಆಯ್ತದೆ.
ನನ್ನ ಕಂಟೆಂಟ್ಗೋಸ್ಕರ ಇಷ್ಟೆಲ್ಲ ನೀನು ಜ್ವರ ಬರ್ಸ್ಕೊಳ್ಳೋದೆಲ್ಲ ಬೇಡ.
ಅಲ್ಲ, ನಾವಿಬ್ರು ನೆನಿಬೋದು, ಇವಳನ್ನ ನೆನ್ಸಿ ಆಮೇಲೆ.
ಅವಳನ್ನ ಆ್ಯಕ್ಚುಲಿ ಆಟ ಆಡಿಸ್ತಾ ಇದ್ವಿ, ಅವನು ಅದನ್ನ ಇದನ್ನ ನೋಡ್ಕೊಂಡು ಅದಕ್ಕೆ ವ್ಲಾಗ್ ಓಪನ್ ಮಾಡಿದೆ. ಈಗ ಅಲ್ಲಿ ನೋಡ್ತಾನೆ ಇಲ್ಲ.
ಅಲ್ಲೋಡು,
ಏ ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ನಿದ್ದೆ.
ಈಗ ನಿದ್ದೆ ನಿದ್ದೆ ಈಗ
ಹೌದು, ನಿನ್ ಥರನೇ ಸೇಮ್.
ನಾನೆಲ್ಗೋ
ಯಾ ಗಾಡಿ ಓಡಿಸ್ಬೇಕಾದ್ರೆ ನಿದ್ದೆ ಬರುತ್ತೆ ಅಂತ
ಅವನಿಗಿಂತಾನು ಜಾಸ್ತಿ ನಿದ್ದೆ ಮಾಡು.
ಮನೆಗೆ ಬಂದು ಮಲ್ಕೊಂಡ್ರೆ ನಿದ್ದೆ ಬರಲ್ಲ.
ನಿದ್ದೆ ಬರಲ್ಲ. ಅದಕ್ಕೆ ಇವಾಗ ಅಂದೆ, ಯಾ ಫೋನ್ ನೋಡ್ತಾ ಇದ್ಲು, ಮಲ್ಕೋ ಮಲ್ಕೋ ಅಂತ ಅಂದೆ. ನಿದ್ದೆ ಬರ್ತದೆ ಅಂತ ನನ್ನ ಮನೆಗೆ ಕರ್ಕೊ ಬಂದ್ಬಿಟ್ಲು.
ಹೆಂಗೆ
ಪ್ಲ್ಯಾನು ಅವೆಲ್ಲ ಇವಳ್ದು ಅದು ಡಿಫ್ರೆಂಟ್ ಆಗಿರುತ್ತೆ. ನೀವು ಹೇಳಿ welcome back
Good night.
ನನ್ನ ವ್ಲಾಗ್ಗೆ.
ನಾವೇ ನೆನ್ಸೋದು ವ್ಲಾಗ್ ಮಾಡೆ ಅಂತ ಫೋನ್ ಎತ್ಬಿಟ್ಟು.
ಆಯ್ತು, ಕಟ್ ಮಾಡು.
ಅವ್ನು ನೋಡು ಕೂತಲ್ಲೇ ತೂಗಾಡ್ಸ್ತವನೆ ಅವನು.
ಸೊ
ಸೊ ಸೊ ಅಂತಾನೆ ಇರ್ತಾಳೆ, ಕಟ್ ಮಾಡಿ.
ಏನು
ನಿನ್ ನಗಳದ್ ಎಷ್ಟಂತ ನೋಡ್ತಾರ ಅವ್ರು.
ಆಯ್ತು, ದೆವ್ವ ಥರ ಕಾಣಿಸ್ತೀನಿ. ಏನಂತ ಅಂದರೆ ನಾನೇನು
ಕಣ್ಣು ಕಣ್ಣೆಂಗ್ ಕಡೆ ಬಿಡು, ಕಣ್ ಬಿಡು, ಕಣ್ಣು ನೋಡಿ
ರೋ
ಸಾಕು, ಕಟ್ ಮಾಡೆ.
ಯಾಕಮ್ಮ
ಟೇಸ್ಟ್ ಮಾಡ್ಬೇಕಂತ
ಹೆಂಗಿರುತ್ತೆ?
ನಾನು ಒಂದೇ ಒಂದು ಪೀಸು.
ಇಷ್ಟ ಆಗ್ಲಿಲ್ವಾ?
ಅವ್ರು ಇವ್ರಿಗೂ ಮಧು ಇಷ್ಟ ಆಗಿಲ್ಲ.
ತೋರ್ಸಮ್ಮ. ಇದು ಓ ಇದು ನಾನು ಒಂದ್ಸತಿನೂ ಟ್ರೈ ಮಾಡಿಲ್ಲ, ಅದಕ್ಕೆ ಹೆಂಗಿರುತ್ತೆ ಟ್ರೈ ಮಾಡೋಣ ಅಂತ.
ಮನೆಗೆ ಬಂದವಳೆ?
ಏನಂತಾರೆ ಗುರು? ಅದಕ್ಕೆಲ್ಲ ಮನೆಗೆ ಬಂದಿದ್ದು ಹಂಗೆ ಓಪನ್ ಆಗ್ತಾನೆ.
ಹೆಬ್ಬಳ್ಸ್ ಹೆಬ್ಬಳ್ಸ್ ಹಣ್ಣಾಗಿದೆ, ಹಂಗೆ ಬಿಡಿಸು ಆ ಸಿಪ್ಪೆ ಎಲ್ಲ. ತಗಬಾ ತಗಬಾ ತಗಬಾ.
ಮ್ಯಾಂಗೋ ಮ್ಯಾಂಗೋದು ಗಮ್ ಅಂತ ಇದೆ.
ಅಂದರೆ ಸ್ವಲ್ಪ ಮ್ಯಾಂಗೋ ಹುಳಿ ಹುಳಿ ಇರುತ್ತೆ ನೋಡು, ಆ ಟೇಸ್ಟ್ ಇರುತ್ತೆ ಸ್ವಲ್ಪ.
ನಮ್ಮಮ್ಮ ಇದು ನಮ್ಮಮ್ಮ ತಿಂದಿದ್ದಾರೆ ಅನ್ಸುತ್ತೆ.
ಇದು ಖಾಲಿ ಆದ ತಕ್ಷಣ ಮತ್ತೆ ಊರಿಂದ ತರಿಸ್ತೀನಿ.
ಏನ ವಿಡಿಯೋ ಮಾಡಿದೆ, ವಿಡಿಯೋಗ್ರಾಫರ್ ಸರಿ ಇಲ್ಲ.
ಏ ಅವಳನ್ನ ತೋರಿಸ್ದೆ ಕಣೆ.
ಹ್ಞೂ ಸ್ವಲ್ಪ ಉಳಿದೆ. ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ತಗೋ ನೀನು ಟೇಸ್ಟ್ ಮಾಡು.
ನಾನು ನಮ್ಮ ಅಣ್ಣ ಅದು ತಿನ್ ಇದು ಸ್ವಲ್ಪ ಜಾಸ್ತಿನೇ ಉಳಿದ.
ಚೆನ್ನಾಗಿದೆ.
ಏನೋ ಒಂಥರ ಡಿಫ್ರೆಂಟ್, ಒಂಥರ ಟೇಸ್ಟ್ ಟೇಸ್ಟಾಗೂ ಇದೆ, ಗಮ್ಮಂತನೂ ಇದೆ. ಆದರೆ ಬೀಜ ದೊಡ್ಡದಾಯ್ತು ಜಾಸ್ತಿ.
ಬೀಜ ತಿನ್ಬೇಕು.
ತಿನ್ಬೇಕಾ?
ಹಾ ತಿನ್.
ಏನಿಲ್ಲಿ ಇಲ್ಲಿ ಹೂ
ನಿಜ
ಏ ಗುರು ತಿ
ಮಾಡಿಸ್ತಿದ್ಯಾ? ನುಂಗು, ಆಯ್ತು ನುಂಗು. ಅಕ್ಕ ನಾಟಕ.
ಅಲ್ಲ ಗುರು, ತಿನ್ಬೇಕು ಅಂದಿದ್ದು ನಾನು, ನುಂಗ್ಬೇಕು ಅಂದಿದ್ದಲ್ಲ, ಕಚ್ಚಬೇಕು ಅಂತ.
ಕಟ್ಬೇಕು ಅಂತ.
ಏ ಇಲ್ಲ ಹೋಗೆ, ನೀನ್ ಕಚ್ಚೋ ಸಾಲು ಬಾಯನು ಬೇಡ, ನಾನ್
ಏ ತಿಕ್ಲಿ ಕಚ್ಚಲೆ.
ಏ
ಕಚ್ಚಲ್ಲ ಅಕ್ಕ. ಏನ್ ನಾನೊಬ್ಳೆ ಆಗಿಲ್ಲ ಬಕ್ರ ಅಂದ್ರೆ ಇದು ಹೆಂಗೆ ತಿನ್ನೋದು? ಯಾರು ತಿಂತಾರೆ?
ಕಚ್ದ ಗುರು ದಡ್ಡಿ. ನಾನೆಲ್ಲ ಸುಮ್ಮನೆ ಹೇಳಿದ್ರೆ
ಅಲ್ಲಿ ಕಚ್ಚಿಲ್ಲ, ಅವಳ ಬಾಯಲ್ಲಿ ನೋಡ್ದೆ.
ಟೇಸ್ಟೇ ಹೋಯ್ತು.
ಇನ್ನೊಂದು ಕೊಡು, ಹುಳಿಯಾಗ್ಲಿ.
ತಗೋ.
ಯಾರಿಗುರು ಅವಳನ್ನ ನಂಬ್ತಿಯಲ್ಲ ಹೋಗಿ
ಕಚ್ಚಿದ್ಲು ಅಂದ್ಬಿಟ್ಟು ನಾನು ಕಚ್ಚಿದೆ.
ತಗೋ. ನಮ್ಮ ಅಮ್ಮಂಗೊಂದು ತಗೊಂಡೋಗ್ತೀನಿ ಇಟ್ಟಿರು. ನಮ್ಮಮ್ಮ ಚಿಕ್ಕದ್ರಲ್ಲಿ ತಿಂತಾ ಇದ್ರಂತೆ ಅಲ್ವಾ ಗುರು? ಹೇಳಿದ್ರು ತಿಂತಾ ಇದೀವಿ ಅಂತ.
ಹ್ಮ್ ಹೇಳಿದ್ರು.
ಬಟ್ ನಾನು ಟ್ರೈ ಮಾಡಿದೆ, ಚೆನ್ನಾಗಿದೆ, ನೈಸ್.
ಒಂದೇ ತಿನ್ಬೇಕು, ಚೆನ್ನಾಗಿದೆ ಅಂತ ಅದೆಲ್ಲ ಖಾಲಿ ಮಾಡೋದಲ್ಲ.
ಅವಳು ಮಲ್ಗಿದ್ ಮಲ್ಗಿದಾಗ ಬಂದ್ಬಿಟ್ಟು ಒಂದೆರಡು ಬ್ಯಾಗಿಗೆ ಹಾಕೋಬಿಡೋಣ.
ಅವತ್ತಿಂದ ತಗೋಬಾ ತಗೋಬಾ ಅಂದು. ಹ್ಮ್ ಏನ್ ಮಾಡ್ತೀಯಾಗ?
ಬ್ಯಾಗ್ ಚೆಕ್ ಮಾಡಿ ಕಳಿಸ್ತೀನಿ ಮನೆಗೆ.
ಸೊ ವೆದರ್ ಚೆನ್ನಾಗಿದೆ, ಸುಮ್ಮನೆ ಹಂಗೆ ಮಾಸ್ಕ್ ಹಾಕ್ಕೊಂಡು ಸುಮ್ಮನೆ ಹಿಂಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದೀವಿ ಅಷ್ಟೇ.
ಮನೇಲಿ ಒಂದು ರೌಂಡ್ ವಾಕಿಂಗ್ ಹೋಗೋಣ.
ಸುಮ್ಮನೆ ಒಂದು ವಾಕ್ ಥರ. ಅಸಿಸ್ಟ್ ಒಬ್ಬ ನೋಡಿದ್ರು ಅದೇ ಇಲ್ಲಿ ಯಾವಾಗಲೂ ಬಂದೆ ನೋಡಿ ಇಲ್ಲಿ.
ಅಸಿಸ್ಟೆಂಟ್ ನಿಂತ್ಕೋತಾನೆ. ಅಸಿಸ್ಟೆಂಟ್
ನಾವು ಡೋರ್ ಲಾಕ್ ಮಾಡ್ಕೊಂಡಿರ್ತೀವಿ, ಡೋರ್ ಕೆರಿತಾನೆ, ಆಗ ಓಪನ್ ಮಾಡಬೇಕು.
ಹ್ಮ್ ಕರಿತಾನೆ, ತೆಗಿಬೇಕು.
ಮತ್ತೆ ಇವ್ನಿಗೆ ಹೊರಗಡೆ ಹೋಗ್ಬೇಕು ಅನ್ಸುತ್ತೆ, ಡೋರ್ ಹತ್ರ ನಿಂತ್ಕೊಂಡು ಜೋರಾಗಿ ಹಿಂಗೆ ಬಾಗಿಲು ಕೆರಿತಾನೆ.
ಜಾಸ್ತಿ ನಾನು ನಿಶಾನೆ, Nisha ಜಾಸ್ತಿ ಯಾವಾಗಲೂ ಬಂದಾಗ ನಾನು ಅವನಿಗೆ ಅಸಿಸ್ಟೆಂಟ್.
ಅಸಿಸ್ಟೆಂಟ್ ಅಸಿಸ್ಟೆಂಟ್ ಎದ್ವಿ ಬೆಳಗ್ಗೆ ಹೊರಗಡೆ ಹೋಗಿ ಬಂದು ಹಂಗೆ ಮಲ್ಕೊಬಿಟ್ವಿ. ಆಂಟಿ ಬೆಳಗ್ಗೆ ಎದ್ದಂಗೆ ಇವಳು ಹೋಗಿ ಬ್ರಷ್ ಮಾಡ್ಕೊ ಬಂದ್ಲು, ಕಾಫಿ ರೆಡಿ ಇತ್ತು. ಆ ಫೋಟೋ ನನ್ನ ನೆನ್ನೆ ನಿಜವಾಗ್ಲೂ ಕೇಳಿದ್ಲು, ಏನಂತ ಅಂದ್ಲು ಗೊತ್ತಾ, ನೀವು ಮೊಳೆ ಓಡಿಸೋರ್ನು ಕರ್ಸ್ಬೇಕಿತ್ತು, ಕಳಿಸ್ಬೇಕಿತ್ತು ತಾನೇ, ಗಿಫ್ಟ್ ಕೊಡೋದಲ್ದಲೆ ಮೊಳೆ ಓಡಿಸೋರ್ನು ಕರ್ಸ್ಬೇಕಿತ್ತಂತೆ.
ಮೊಳೆ ಓಡಿಸ್ಬಿಟ್ರಂತೆ. ಹಾಂ, ಇವತ್ತು ಕರೆಸ್ ಇವತ್ತು ಕರೆಸ್ತೀವಿ. ಅಲ್ಲೇ ಬಾಕಿದ್ದು
ಅದೊಂದು ಅಲ್ಲೇ ಸೆಟ್ಲಾಗ್ಬಿಟ್ಟಿದೆ. ಹಾಗೆ. ಸೊ ಏನಂದರೆ ನಾನು ಈ ವ್ಲಾಗ್ಗೆ welcome back ಅದೆಲ್ಲ ಏನೂ ಹೇಳೇ ಇಲ್ಲ, ಒಂದು ಸುಮ್ಮನೆ ಒಂದು ನನಗೆ ಗೊತ್ತಿಲ್ಲ ನಾನು ವ್ಲಾಗ್ ಮಾಡ್ತೀನಿ ಅಂತ. ಸೊ ಆಮೇಲೆ ಮರೆತು ಮರೆತು ಬೇರೆ ಹೋಗ್ತಾ ಇರುತ್ತೆ ವ್ಲಾಗ್ ಮಾಡೋದು ನನಗೆ. So yes, welcome back to Rachithaumesh YouTube channel. ಓ
ಲಕ್ಕಿ ಬಿಡು ಬಿಡು.
ಇವ್ರ ಜಗಳ ಬೇರೆ. ಹಾಂ,
ಏಯ್ ಬರ, ನಿನ್ಗೆ ಇಟ್ಕೊಳಕ್ಕಾಗಲ್ಲ.
ಇವ್ನು ನೋಡಿಲ್ಲ. ಹಾಂ, ಯಾರಿಗೂ ಒಡೆಯೋದು ಮುಟ್ಟಂಗೆ ಇಲ್ವೇ ಇಲ್ಲ, ಇವನಿಗೆ ಸಿಟ್ಟು ಬಂದ್ಬಿಡುತ್ತೆ.
ಆ ಗಂಡು ಇಟ್ಕೊಂಡ್ರೆ ಲಕ್ಕಿ ಬಾ, ಚಪ್ಪು ಬಾ.
ಓ, ಮೆಣಸಿನ್ಕಾಯಿ ಎಲ್ಲ ಬೆಳೆಸಿದ್ದಾರೆ, ಬಸ್ಲೆ ಇನ್ನ ಕಿತ್ಕೊಂಡು ಹೋಗ್ಬೇಕು.
ಇವನೇ ಜಗಳ ಮಾಡ್ಕೊಂಡು ಹೊರಗಡೆ ಕರ್ಕೊ ಬಂದಿದ್ ಲಕ್ಕಿನ.
ಹೇಳಿ.
ಸೀಬೆಕಾಯಿ
ಸೀಬೆಕಾಯಿ ಕಳ್ಳಿ ಬಿಡು ಗುರು, ಸಿಕ್ಕಲ್ಲ ನಿನಗೆ ಬಾ. ಓ, ಎಷ್ಟೊಂದು ಮೆಣಸಿನ್ಕಾಯಿ, ಏನಕ್ಕೆ ಇಷ್ಟೊಂದು? ಎಲ್ಲ ಹಣ್ಣಾಗಿ ಹೋಗಿದಾವೆ.
ಖಾರ ಇಲ್ಲ.
ತಾಯಿ
ನಾನು ಬೆಳೆಸ್ತಾ ಇದ್ದೀನಿ.
ಮೂರಿದೆ ಬೆಳೆಸ್ತಾಳೆ.
ನಂಗೋಸ್ಕರ ಬೆಳೆಸ್ತವಳವಳು.
ಯಾರು ನಿನ್ಗೋಸ್ಕರ ಕನ್ಸಲ್ಲಿರಿ?
ಮತ್ ಬಂದ ಅನ್ಸುತ್ತಲ್ಲ.
ಇಲ್ಲ ಇಲ್ಲ, ಇವ್ರಿಬ್ರೆ. ದೇವ್ರೇ, ಇವ್ ನೋಡಿದ್ರೆ ಏನ್ ಮಾಡ್ತಾವ ನೀನು?
ಗುಂಡ ಕಾಲ್
ಹುಚ್ಚಿಡಿತೀಗ. ಹುಚ್ಚು ಹುಚ್ಚು ಬೆಪ್ಪು ಎಲ್ಲ ಹಿಡಿತು. ಏ ಬೆಪ್ಪ
ನಿಶನ್ ಮನೆಯಿಂದೆಲ್ಲ ಬಂದು ಎಲ್ಲ ಆಗಿತ್ತು. ಈಗ ಏನಂತಂದರೆ ವ್ಲಾಗು ಇನ್ನೇನು ಅರ್ಧ ಮಾಡಿಬಿಟ್ಟಿದ್ದೀನಲ್ಲ, ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅರ್ಜೆಂಟಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಆಟೋ ಬುಕ್ ಮಾಡಿದ್ದೀವಿ, ಇಲ್ಲ ಆಟೋ ಬಂದು ನಿಂತಿದೆ. ನಾನು, ನಮ್ಮಮ್ಮ, ಸೌಜು, ನಿಶಾ, ನಿಶಾ ಅವರಮ್ಮ ಎಲ್ಲರೂ ಮೂವಿಗೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಕನ್ನಡ ಮೂವಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಇನ್ನೂ ಎಕ್ಸಾಮಿಗೆ ಟೈಮ್ ಇದೆ, ಓದ್ಕೋಬೋದು, ಹಾಗಾಗಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಹೋಗಿ ಸಿಗ್ತೀನಿ, ಟೈಮ್ ಆಯಿತು ಆಲ್ರೆಡಿ. ಸೊ ಫೈವ್ ಟಿಕೆಟ್ಸ್ ತೊಗೊಂಡಿದ್ದೀವಿ. ಇಲ್ಲಿ ಫುಲ್ ಜನ ಇದ್ದಾರೆ. ನಿಶಾ, ನಿಶಾ ಅವ್ರ ಅಮ್ಮಂಗೆ ವೆಯ್ಟಿಂಗ್. ಹೇಳು, ಏನಾದರೂ ಹೇಳ್ತೀಯಾ? ತುಂಬ ದಿನ ಆದಮೇಲೆ ಮೂವಿ ಬಂದಿದ್ದೀವಿ ತಾನೇ.
ಏನು?
ಇವಳು ಆ್ಯಕ್ಚುಲಿ ಇವಳು ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತಾಳೆ, ನಾವೆಲ್ಲ ಒಟ್ಟಿಗೆ. ನಮ್ಮಮ್ಮ, ಅಮ್ಮ ಎಷ್ಟು ದಿನ ಆದಮೇಲೆ, I think ವರ್ಷಗಳೇ ಅನಿಸುತ್ತೆ, ನಮ್ಮಮ್ಮ ವರ್ಷಗಳೇ ಆದಮೇಲೆ ಬರ್ತಾ ಇದ್ದಾರೆ ಮೂವಿಗೆ. ಸೊ ಎಸ್, ವೆಯ್ಟಿಂಗ್, ನಿಶಾಂಗೆ ವೆಯ್ಟಿಂಗ್. ಅವರು ಬರ್ತಾ ಇದ್ದಾರೆ ಅನ್ಸುತ್ತೆ, ಕಾಲ್ ಮಾಡಿದೆ ಕನೆಕ್ಟ್ ಆಗಲಿಲ್ಲ. So hi, ಯಾವ ವ್ಲಾಗ್ ಹೇಳು?
hello, Aunties vlog.
ಇಲ್ಲ, ಮೊನ್ನೆದು ವ್ಲಾಗ್ ಕಂಟಿನ್ಯೂ. ಸೊ ಎಲ್ಲರೂ ಬಂದಾಯಿತು, ಇವಾಗ ಒಳಗಡೆ ಹೋಗ್ತಾ ಇದೀವಿ. ರಶ್ ಇದೆ. ಇದೇ ಫಸ್ಟು ಇಷ್ಟೊಂದು ರಶ್ ಇರೋದು, ಇಷ್ಟೊಂದು ಇಷ್ಟೊಂದು ರಶ್ ಇರೋದು ನಾನು ನೋಡ್ತಾ ಇದ್ದು. ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಮನೇಲಿ ಏನಾದರೂ ತಿನ್ನಬೇಕು ಅಂದರೆ ಅದಕ್ಕೆ ಬಂದ್ವಿ.
ಫಸ್ಟ್ ಟೈಮ್ ಇಷ್ಟು ರಶ್ನ ನಾವು ನೋಡ್ತಾ ಇರೋದು.
ಸೊ ಹಾಗಾಗ್ತದೆ. ಏಯ್ ಹೆಂಗಿದೆ ಇವತ್ತು ತಾನೇ ಇಷ್ಟೊಂದು ರಶ್ ಇರೋದು? ಹ್ಮ್ ಇವತ್ತು ಸಂಡೇ ಅಂತ ಅನ್ಸುತ್ತೆ, ಅದಕ್ಕೆ ಅನ್ಸುತ್ತೆ.
ಅನ್ಸುತ್ತೆ ಅಲ್ಲ, ಸಂಡೇನೆ.
ಆ ಇವತ್ತು ಸಂಡೇ ಅಲ್ವಾ, ಅದಕ್ಕೆ. ಸೊ ಇದೇನೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ.
ಇದೇನಾ?
ಇನ್ನೂ ತಂದ್ಕೊಡ್ಬೇಕು.
ಅವರ ವಿಚಾರಣೆ ನಡೀತಾ ಇತ್ತು. ಡಿ ಎನ್ ಎ ರಿಪೋರ್ಟ್ ಬರೋದು ಡೇಟ್ ನೋಡಿ ಹೇಳ್ರಿ.
Thank you your honour, thank you, thank you.
ಸಾರಿ ಅಮ್ಮ, ನಾನು ಯಾವತ್ತೂ ಬಲೂನ್ ಬೇಕು ಅಂತ ಹಠ ಮಾಡಲ್ಲ.
Moradabad ಅನ್ನೋ ಒಂದು ಊರಲ್ಲಿ ಒಂದು ಹುಡುಗಿದು ಆಗುತ್ತೆ. ಪಾಪ ಹುಡುಗಿ ಜಾಗದಿಂದ ತನ್ನ ಮನೆಯವರೆಗೂ ಬೆತ್ತಲೆ ನಡ್ಕೊಂಡು ಹೋಗ್ತಾಳೆ. ಎಲ್ಲರೂ ತಮ್ಮ ಮೊಬೈಲ್ ತೆಗೆದು ಅವಳು ವಿಡಿಯೋ ಮತ್ತೆ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ ಹೊರತು ಒಬ್ರು ಒಬ್ರು ಕೂಡ ಅವಳಿಗೊಂದು ತುಂಡು ಬಟ್ಟೆ ಕೊಡೋದ್ರ ಬಗ್ಗೆನೂ ಯೋಚನೆ ಮಾಡಲ್ಲ ಇವರು.
ಹೆಂಗಿತ್ತು ಮೇಡಮ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಅವ್ರು ಫೋಟೋಗ್ರಾಫರ್ ಆಗಿದ್ದಾರೆ. ಹೆಂಗಿತ್ತೆ?
ಚೆನ್ನಾಗಿ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತು. ಇನ್ನೊಂದ್ಸತಿ ಬಂದು ನೋಡ್ಬೋದಲ್ವಾ? ಚೆನ್ನಾಗಿತ್ತು ಆ್ಯಕ್ಚುಲಿ. ಇಟ್ಕೊಬಿಡು, ಆಯಿತು ಇನ್ನೇನು. ಚೆನ್ನಾಗಿತ್ತು ಮೂವಿ. ಅಲ್ಲ, ಆಂಟಿ ಫೋಟೋ ತಗೋತಾ ಇದ್ದಾರೆ. ನೈಸ್ ಮೂವಿ, ನೀವು ಎಲ್ಲರೂ ಒಂದ್ಸತಿ ಬಂದು ನೋಡಿ. ಆ್ಯಕ್ಚುಲಿ ಟ್ರೂ ಅಂದರೆ ಇವಾಗ ಇಂಡಿಯಾದಲ್ಲಿ ಕರೆಂಟ್ಲಿ ಏನು ನಡೆಯುತ್ತೆ, ಏನು ನಡೀತಾ ಇದೆ ಅದನ್ನೇ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೈಸ್. ಆ್ಯಕ್ಚುಲಿ ನಾವು ಅಮ್ಮಂಗೆ ಈ ಮೂವಿ ನೋಡಬೇಕು ಅಂತ ತುಂಬ ಅನಿಸಿದ್ದು, ಅದಕ್ಕೆ ಬಂದ್ವಿ. ಬಟ್ ಮೂವಿ ಚೆನ್ನಾಗಿದೆ, ನೈಸ್. ಬಾಯ್.
ಕರ್ಕೊಂಬಂದಿದ್ಕೂ ಲಾಸ್ ಇಲ್ಲಲ್ಲ.
ಹಾಂ, ಕರ್ಕೊಬಂದಿದ್ಕೂ ಲಾಸ್ ಇಲ್ಲ. ಬೇರೆ ಏನಾದರೂ?
ಚೆನ್ನಾಗಿದೆ ಮೂವಿ, ಕನ್ನಡ ಮೂವಿ ಚೆನ್ನಾಗಿದೆ, ಬಂದು ನೋಡಿ.
ಬೇರೆ ಏನಾದ್ರು ಬೇರೆ ಏನಾದ್ರು
ಬೇರೆ ಎಸ್ ಸರ್, ನಮಗೆ ಒಂದಷ್ಟು ಐಡಿಯಾಗಳನ್ನ ನಮ್ಮ ಸೌಜು ಅವರೇ ಕೊಡೋದು. ಈಗ ಮೂವಿ ಮುಗೀತು, Nisha ಮತ್ತೆ ಅವ್ರ ಅಮ್ಮ ಗಾಡೀಲಿ ಹೋದ್ರು, ನಾವು ಮೂರು ಜನ ಮನೆಗೆ ಹೋಗ್ತಾ ಇದೀವಿ. ಮೂವಿ ತುಂಬಾನೇ ಚೆನ್ನಾಗಿದೆ, ನೀವು ಹೋಗಿ ನೋಡಿ. ಯಾರ್ಯಾರು ನೋಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಮೂವಿ ಹೇಗಿದೆ ಅಂತ ಹೇಳಿ, ನೀವು ಹೋಗಿದ್ದೀರೋ ಇಲ್ವೋ ಅಂತ ಹೇಳಿ. ಸೊ ಚೆನ್ನಾಗಿತ್ತು. ಆ, ಇಷ್ಟೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ವಾ ಏನೇನು ಮಾಡಬೇಕು ಅಂತ? ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.